ಇವತ್ತು ಶಿವಮೊಗ್ಗದಲ್ಲಾಗಿರೋದಿದ್ದು ಸಂಜೆ ಸುಮಾರು ಒಂದು 6:15 ನಮ್ಮ ಆತ್ಮೀಯ ಸ್ನೇಹಿತರು shabbir ಅಂತೇಳಿ ಅವ್ರ ಹೆಸರು. ಅವರೇನು ರೌಡಿ ಹಿಸ್ಟ್ರಿ ಏನು ಆ ಥರ ಇಲ್ಲ, ಅವರು ದುಡಿಯೋದು ತಿನ್ನೋದು ಅದೇ ಕೆಲಸ ಅವ್ರದ್ದು. ನಮಗೆ ಭಾಳ ಆಪ್ತರು, ನಮ್ಮ ಫ್ರೆಂಡು, ನಮ್ಮ ಜೊತೇಲಿ ಇದ್ದವರೇ. ಏನೋ ಈ ಥರ ಗಂಡ ಹೆಂಡತಿ ವಿಚಾರ, ತಂಗಿಗೆ ಬೇರೆ ಕಡೆ ಮದುವೆ ಮಾಡಿಕೊಟ್ಟಾಗ ಇರತ್ತಲ್ಲ ಸರ್, ಮನೆ ಅಂದಮೇಲೆ ಇರುತ್ತೆ, ಹೋಗಿ ನಾವು ಮಾತಾಡಲೇಬೇಕಾಗತ್ತೆ. ಆ ವಿಚಾರದಲ್ಲಿ ಹೋಗಿದ್ದಾರೆ ಮಾತಾಡೋಕೆ ಭಾವನ ಹತ್ರ ಮಾತಾಡೋಕೆ ಕರ್ದಿ ಸರ್ ಈ ಥರ ಮಾಡಿದ್ದಾರೆ. ಸೂಳೆಬೈಲಲ್ಲಿ ಹೊಡೆದಿರೋದು ಸರ್ ಇದು ಶಿವಮೊಗ್ಗದಲ್ಲಿ, ಶಿವಮೊಗ್ಗ ಸೂಳೆಬೈಲಲ್ಲಿ ಹೊಡೆದಿರೋದು. ಅದೇ ಅವರು ಭಾವ ಅಂತೆ ಸರ್, ಅವ್ರ ಭಾವ ಅಂತೆ, ಅವ್ರ ಹೆಸರು ಗೊತ್ತಿಲ್ಲ ನನಗೆ. ನಮ್ಮ ಫ್ರೆಂಡೇ shabbir ಅಂತೇಳಿ ಇವ್ರ ಹೆಸರು. ಇವರೇನು ರೌಡಿಸಮ್ ಆ ಥರ ಹಿಸ್ಟ್ರಿ ಏನಿಲ್ಲ ಸರ್ ಇವ್ರದ್ದು, ದುಡಿಯೋದು ತಿನ್ನೋದು ಆ ಥರ. ಅಮಾಯಕರಿಗೆ ಭಾಳ ಆಗ್ತಿದೆ ಸರ್ ಶಿವಮೊಗ್ಗದಲ್ಲಿ. ಬಾರ್ಬೆಂಡಿಂಗ್ ಕೆಲಸ ಮಾಡ್ತಿದ್ರು ಅವರು ಶಿವಮೊಗ್ಗದಲ್ಲಿ ಸರ್. ಇದು ಭಾಳ ಆಗ್ತಿದೆ, ಅಮಾಯಕರು ಕೊಲೆ ಅಂತೂ ಶಿವಮೊಗ್ಗದಲ್ಲಿ ನಾವು ಹೇಳೋಕ್ಕಾಗಲ್ಲ ಸರ್. ಶಿವಮೊಗ್ಗದಲ್ಲಿ ಅಮಾಯಕರು ಸಾವು ಭಾಳ ಆಗ್ತಿದೆ ಸರ್. ನಾವು ಹೇಳಕ್ಕೆ ಹೋದರೆ ನಮ್ಮ ಮೇಲೆ ಪ್ರಶ್ನೆ ಆಗತ್ತೆ. ಇದು ನಿಲ್ಲಬೇಕು ಅಂತೇಳಿ ನಾವೆಲ್ಲ ಎಲ್ಲ ಸಹ ಕೇಳ್ಕೊತೀವಿ. ಶಿವಮೊಗ್ಗದಲ್ಲಿ ಭಾಳ ಜನ ಸರ್, ಮೊನ್ನೆ ಆಗಿದೆ, ಇವತ್ತಾಗಿದೆ, ಈ ಥರ ಭಯದ ವಾತಾವರಣ ಶಿವಮೊಗ್ಗದಲ್ಲಿ ನಡೀತಾ ಇದೆ. ಅಮಾಯಕರು ಸಾವು ಯಾವಾಗ ನಿಲ್ಲತ್ತೆ ಅಂತೇಳಿ ಸಾಮಾನ್ಯ ಜನರಲ್ಲಿ ಪ್ರಶ್ನೆ ಕಾಡ್ತಾ ಇದೆ ಸರ್ ಇದು.
ಯುವಕರಲ್ಲಿ ಈಗ ಗಾಂಜಾ ಅವಳಿ ಅವೆಲ್ಲ ಜಾಸ್ತಿ ಆಗ್ತಿದೆ.
ಅದೆಲ್ಲ ಭಾಳ ಆಗ್ಬಿಟ್ಟಿದೆ ಸರ್. ಅದಂತೂ ಟ್ಯಾಬು, ಗಾಂಜಾ ಇದೆಲ್ಲ ಭಾಳ ಆಗ್ಬಿಟ್ಟಿದೆ. ಅದೇನೋ ಪೌಡ್ರ್ ಎಲ್ಲ ಬಂದ್ಬಿಟ್ಟಿದೆ ಸರ್ ಇತ್ತೀಚೆಗೆ ಶಿವಮೊಗ್ಗದಲ್ಲಿ. ಇದರಿಂದಾನೇ ಆಗ್ತಿದೆ ಸರ್. ಇದು ಯಾರು ನಿಲ್ಲಿಸ್ಬೇಕು ಹೇಳಿ? ಕಾನೂನೇ ನಿಲ್ಲಿಸ್ಬೇಕು. ನಾವು ನೀವು ಹೋದರೆ ಇದರಲ್ಲಿ ಮಾಡೋಕ್ಕೆ ಆಗಲ್ಲ ಏನು.
ಪೊಲೀಸ್ ಇಲಾಖೆಗೆ ಏನಾರು ಈ ಥರ
ಪೊಲೀಸ್ ಇಲಾಖೆಗೆ ಎಷ್ಟು ಸಲ ಹೇಳ್ತೀರಾ ಸರ್? ಪೊಲೀಸ್ ಅವರಿಗಂತೂ ಹೇಳಿ ಹೇಳಿ ಸಾಕಾಗ್ಬಿಟ್ಟಿದೆ ಸರ್. ನೋಡಿ ಆಕ್ಷನ್ ತಗೊಳ್ಳಿ ಈ ಗಾಂಜಾ ಬಗ್ಗೆ, ಡ್ರಗ್ಸ್ ಬಗ್ಗೆ, ಟ್ಯಾಬ್ ಬಗ್ಗೆ. ಪೊಲೀಸರು ಏನು ಮಾಡ್ತಾರೆ? ಅರೆಸ್ಟ್ ಮಾಡ್ತಾರೆ, ಕೇಸ್ ಮಾಡ್ತಾರೆ, 6 ತಿಂಗಳು, 3 ತಿಂಗಳು, 9 ತಿಂಗಳು ರಿಲೀಸ್ ಆಗಿ ಬರ್ತಾರೆ. ಮತ್ತೆ ಅದೇ ಆಗತ್ತೆ. ಯಾರಾದರೂ ಹೆಚ್ಚಾಗಿ ಹೋಗಿ ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ ಯಾರಾದರೂ, ಮಾತಾಡೋಕೆ ಹೋದವರಿಗೆ ಅವ್ರ ಜೀವದ ಅಪಾಯ ಆಗತ್ತೆ ಸರ್. ಇಲ್ಲಿ ನಾನು ಇವಾಗ ಹೇಳ್ತಾ ಇದ್ದೀನಿ ಅಂದರೆ ನನಗೇನಾಗತ್ತೆ ನಾಳೆ ಗೊತ್ತಿಲ್ಲ. ಆದರೂ ನನ್ನ ಫ್ರೆಂಡ್ ಸರ್ ಅವನು, ನಾವು ಜೊತೆಯಲ್ಲಿ ಓಡಾಡೋರು ನಾವು, ನನ್ನ ಫ್ರೆಂಡ್ ಸರ್ ಅವನು ಯಾರಿಗೇನು ಹೇಳಿಲ್ಲ ಮಾಡಿಲ್ಲ. ಅವನು ಚಿಕ್ಕ ಚಿಕ್ಕ ಮಕ್ಕಳು ಸರ್, ಅವನಿಗೆ ದೊಡ್ಡವರಲ್ಲ, ಚಿಕ್ಕ ಚಿಕ್ಕ ಮಕ್ಕಳು ತಂದೆ ಸರ್ ಅವನು. ಯಾರು ಸರ್ ನೋಡ್ತಾರೆ ಅವರು? ಯಾರು ಸರ್ ನೋಡ್ತಾರೆ ಇವಾಗ ಚಿಕ್ಕ ಚಿಕ್ಕ ಮಕ್ಕಳಿಗೆ? ಬಿಡಿ, ಏನಾರ ರೌಡಿಸಮಲ್ಲಿ ಇದ್ದ, ಯಾರಿಗಾದ್ರು ಹೊಡೆದಿದ್ದಾನೆ, ಬೈದಿದ್ದಾನೆ, ಮಾಡಿದ್ದಾನೆ ಅಂದರೆ ಅದು ಬೇರೆ ಸರ್. ಅಮಾಯಕ ಸರ್ ಅವನು. ಅಮಾಯಕರಿಗೆಲ್ಲ ಆಡಗ್ಲೇ ಹೊಡಿತಾರೆ. ಮಸ್ತ್ ತಗೊಂಡು ವಿಡಿಯೋ ನೋಡ್ಬೋದು ನೀವು. ಅವನು ಕೆಳಗಡೆ ಬಿದ್ದರು ಹೊಡಿತಾ ಇದ್ದಾರೆ ಸರ್ ಅವನಿಗೆ. ಕೆಳಗಡೆ ಬಿದ್ದಿದ್ದಾನೆ ಸರ್ ಅವನು, ಆದರೂ ಹೊಡಿತಾ ಇದ್ದಾರೆ. ಅಮಾಯ ಎಲ್ಲೋಗಿದೆ ಸರ್ ಇದು? ಆ ಸಿಸ್ಟಮ್ ಏನು ಮಾಡ್ತಿದೆ, ಎಲ್ಲೋಗಿದೆ, ಕಾನೂನು ಏನು ಮಾಡ್ತಿದೆ ಅಂತ ನಾವು ಎಲ್ಲ ಕೇಳಬೇಕಾಗತ್ತೆ ಸರ್. ಇದರಲ್ಲಿ ಕೆಳಗಡೆ ಬಿದ್ದರೂ ಹೊಡಿತಾ ಇದ್ದಾರೆ ಸರ್ ಅವನಿಗೆ. ಇಷ್ಟೇನಾ ಸರ್ ಮನುಷ್ಯನ ಜೀವಕ್ಕೆ ಬೆಲೆನೇ ಇಲ್ವಾ ಅಂತೇಳಿ ನಾವೆಲ್ಲ ಕೇಳಬೇಕಾಗತ್ತೆ ಸರ್. ಎಷ್ಟೇನಾ ಸರ್ ಜೀವದ ಬೆಲೆ? ಹೇಳೋಕೆ ಹೋದ್ರೆ ಇವ್ರು ಈ ಥರ ಹೇಳ್ದ, ಆ ಥರ ಹೇಳ್ದ ಅಂತಾರೆ. ಅವರಿಗೂ ಮಕ್ಕಳು ಇರ್ತಾರೆ, ಹೆಂಡ್ತಿ ನಂಬಿ ಬಂದಿರ್ತಾರೆ ಸರ್ ಬೇರೆ ಮನೆಯಿಂದ. ಅವ್ರ ಹೆಂಡ್ತಿ ಮಕ್ಕಳೆಲ್ಲ ಅವ್ರಿಗೋಸ್ಕರ ಯಾರು ಸಾಕ್ತಾರೆ ಇವಾಗ, ಯಾರು ನೋಡ್ತಾರೆ ಸರ್? ಇದಕ್ಕೆಲ್ಲ ನೀವೆಲ್ಲ ಈ ಮೇನ್ ಸರ್ ಇದು ಗಾಂಜಾ, ಇದು ಅಫೀನು, ಡ್ರಗ್ಸು, ಈ ಟ್ಯಾಬು, ಈ ಪೌಡ್ರ್ ಎಲ್ಲ ಬಂದ್ಬಿಟ್ಟಿದೆ ಸರ್. ಈಗ ಇದೆಲ್ಲ ನಿಲ್ಲೋವರೆಗೂ ಈ ಥರ ಅಮಾಯಕರ ಸಾವು ಆಗ್ತಾನೆ ಇರುತ್ತೆ. ನಾನು ಹೇಳ್ತಾ ಇದ್ದೀನಿ ಅಂತ ನಮ್ಮ ಫ್ರೆಂಡ್ ಅಂತ ಅಲ್ಲ ಸರ್, ನಾನು ಸೋಷಿಯಲ್ ಸರ್ವಿಸ್ ಮಾಡ್ತಾ ಇರ್ತೀನಿ. ಯಾರೇ ಆಗಲಿ ಸರ್, ನಜರುಲ್ಲಾ ಅಂತೇಳಿ ಸೋಷಿಯಲ್ ವರ್ಕರ್ ನಾನು, ಯಾರೇ ಆಗಲಿ ಈ ಅಮಾಯಕರ ಸಾವು ನಿಲ್ಲಬೇಕು ಸರ್. ನಾವು ಇಷ್ಟೇ ಹೇಳೋದು. ನಮ್ಮ ಫ್ರೆಂಡಿಗೆ ನ್ಯಾಯ ಸಿಗ್ಬೇಕು ಸರ್ ಅಷ್ಟೇ.